ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಹಿಂದುಳಿದ ಜಾತಿ ವರ್ಗಗಳ ಒಕ್ಕೂಟ, ದಲಿತ ಅಲೆಮಾರಿ ಅಲ್ಪಸಂಖ್ಯಾತ ಸಮುದಾಯಗಳ ಒಕ್ಕೂಟದಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಬಹಳ ನಿಮಗೆ ಬಹಳ ಮುಖ್ಯವಾಗಿ ಗೊತ್ತಿದೆ, ವಿನಾಕಾರಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡುವಂತಹ ಕೆಲಸವನ್ನ ಇವತ್ತು ರಾಜ್ಯದೊಳಗಡೆ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಾ ಇದ್ದಾವೆ. ರಾಜ್ಯ ಸರ್ಕಾರವನ್ನು ಉರುಳಿಸಬೇಕು, ಸಿದ್ದರಾಮಯ್ಯನವ್ರನ್ನ ರಾಜಕೀಯದಿಂದ ಕೆಳಗಿಳಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಅವ್ರನ್ನ ಬಂಧಿಸಬೇಕು. ಈ ರೀತಿಯ ಕುತಂತ್ರದ ಷಡ್ಯಂತ್ರವನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ದಲಿತರ ಪರವಾಗಿ, ಹಿಂದುಳಿದರ ಪರವಾಗಿ ಒಳ್ಳೆ ಕಾರ್ಯಕ್ರಮಗಳನ್ನು ತಂದು ಇವತ್ತು ಸರ್ಕಾರನ ನಡೆಸೋದಕ್ಕೆ ಹೊರಟ್ರೆ ಅಂತಹ ಒಬ್ಬ ಜನನಾಯಕನನ್ನ ಮುಗಿಸಿ ಹಾಕಿ ಬಿಡುವಂತ ಕಾರಣಕ್ಕಾಗಿ ಇವತ್ತು ಮೂಡ ಪ್ರಕರಣವನ್ನ ಮುನ್ನಾಲಿಗೆಗೆ ತಂದು ಇವತ್ತು ಚರ್ಚೆ ಮಾಡ್ತಾ ಇರೋದನ್ನ ನೋಡ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ರಾಜ್ಯಪಾಲರು ರಾಜಭವನದ ಕಾನೂನು ಸಂರಕ್ಷಣೆಗಾಗಿ ತೊಡಗಬೇಕಾಗಿತ್ತು. ಆದರೆ ಇಡೀ ರಾಜಭವನ ಇವತ್ತು ಸಂವಿಧಾನದ ಸಂರಕ್ಷಣೆ ಮಾಡೋದ್ರ ಬದಲಾಗಿ ಕಾನೂನನ್ನ, ಸಂವಿಧಾನವನ್ನ ಗಾಳಿಗೆ ತೂರಿ ಇವತ್ತು ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನ ಮತ್ತು ಆದೇಶವನ್ನ ಮಾಡಿದೆ. ಈ ಆದೇಶವನ್ನು ಮಾಡಬೇಕಾದ್ರೆ ಯಾವುದೇ ನಿಯಮಗಳನ್ನು ಪಾಲನೆ ಮಾಡಿಲ್ಲ. ಏಕಾಏಕಿಯಾಗಿ ಯಾರೋ ಖಾಸಗಿ ವ್ಯಕ್ತಿ ಕೊಟ್ಟಂತಹ ಒಂದು ದೂರನ್ನು ಸ್ವೀಕಾರ ಮಾಡಿ ಸಿದ್ದರಾಮಯ್ಯನ ಹಣಿಯೋದಕ್ಕಾಗಿ ಇವತ್ತು ಆದೇಶವನ್ನು ಮಾಡಿದ್ರು ಅಂತ ಕಂಡಿದ್ದೀವಿ. ಇದೇ ರಾಜ್ಯಪಾಲರ ಎದುರುಗಡೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಬೇಕನ್ನುವಂತ ಲೋಕಾಯುಕ್ತದ ಮನವಿ ಇನ್ನು ಪೆಂಡಿಂಗ್ ಅಲ್ಲಿದೆ. ಶಶಿಕಲಾ ಜೊಲ್ಲೆ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಅನ್ನುವಂತಹ ವರದಿ ಇನ್ನು ಪೆಂಡಿಂಗ್ ಅಲ್ಲಿದೆ. ಜನಾರ್ದನ್ ರೆಡ್ಡಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಅಂತಂದೇಳಿ ಕೇಳಿದಂತ ವರದಿ ಪೆಂಡಿಂಗ್ ಅಲ್ಲಿದೆ. ಮುರುಗೇಶ್ ನಿರಾಣಿ ಅವರನ್ನ ಪ್ರಾಸಿಕ್ಯೂಷನ್ ಕೊಡಿ ಅನ್ನುವಂತಹ ವರದಿ ಇವತ್ತು ರಾಜ್ಯಪಾಲರ ಎದುರುಗಡೆ ಇದ್ದಾಗ ಒಂದು ವರ್ಷದಿಂದ ಈ ವರದಿಗಳ ಬಗ್ಗೆ ಒಂದು ಕಿಂಚಿತ್ತು ಮಾತಾಡದೆ ತನ್ನ ಬಾಯಿ ಮುಚ್ಕೊಂಡು ಕೂತಂತ ರಾಜಭವನ ಇವತ್ತು ಏಕಾಏಕಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಹಣಿಬೇಕನ್ನೋ ಕಾರಣಕ್ಕಾಗಿ ಇವರು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡ್ತದಂತಂದ್ರೆ ರಾಜಭವನ ಸಂವಿಧಾನದ ರಕ್ಷಣೆಗಾಗಿ ಕೆಲಸ ಮಾಡ್ತಾ ಇಲ್ಲ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಒಂದು ಕಚೇರಿ ರೀತಿಯಲ್ಲಿ ರಾಜಭವನ ಕೆಲಸ ಮಾಡ್ತಾ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರದ ಜೊತೆಗೆ ಶೋಷಿತ ಧನ್ವನಿತ ಸಮುದಾಯಗಳ ಜೊತೆಗಿದ್ದಾವೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ತೊಂದರೆ ಕೊಡಬಾರದು, ಸಿದ್ದರಾಮಯ್ಯನಿಗೆ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರೋದಿಲ್ಲ ಅನ್ನೋ ಕಾರಣಕ್ಕಾಗಿ ತೀರ್ಮಾನ ಮಾಡಿ ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನ ರಾಜಭವನ ಚಲೋ ರಾಜಭವನ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುತ್ತಿಗೆ ಕಾರ್ಯಕ್ರಮಕ್ಕೆ ಗುಲ್ಬರ್ಗ ವಿಭಾಗದ ಜನ ಸಮುದಾಯಗಳು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗ ಇದರಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿಯನ್ನು ಮಾಡ್ತೇವೆ. ಇದು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಈ ಜನಗಳನ್ನು ಸೇರೋದಕ್ಕೆ ತಯಾರಿ ಮಾಡ್ಕೊಂಡಿದ್ದೇವೆ. ಇಡೀ ರಾಜ್ಯದ ನಮ್ಮ ಮುಖಂಡತ್ವ ಇಡೀ ರಾಜ್ಯವ್ಯಾಪಿ ಪ್ರವಾಸ ಮಾಡಿ ಜನರನ್ನು ಜಾಗೃತಿಗೊಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅನಂತ್ ನಾಯಕ್, ಸಂಚಾಲಕರು, ಶೋಷಿತ ಸಮುದಾಯಗಳ ಒಕ್ಕೂಟ.
ಸಮಸ್ತ ಶೋಷಿತ ಸಮುದಾಯಗಳು S C, S T, O B C ಸಮುದಾಯಗಳು ಏನಿದೆ ಈ ರಾಜ್ಯದಲ್ಲಿ ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು, ಈ ಸಮುದಾಯಗಳಿಗೆ ಶಿಕ್ಷಣದಿಂದ, ಸಾಮಾಜಿಕ ನ್ಯಾಯದಿಂದ ಮತ್ತು ಆರ್ಥಿಕತೆಯಿಂದ ವಂಚಿತರಾಗಿದ್ದಾರೆ ಈ ಸಮುದಾಯಗಳು. ಈ ಸಮುದಾಯಗಳನ್ನ ಅದರಿಂದ ಮುಕ್ತಿಗೊಳಿಸಿದ್ದು ನಮ್ಮ ಸಂವಿಧಾನ. ಈ ಸಂವಿಧಾನವನ್ನ, ಸಂವಿಧಾನದ ಪರ ಯಾರಾದರೂ ಒಬ್ಬ ರಾಜಕಾರಣಿ ಏರು ಧ್ವನಿಯಿಂದ ಮಾತಾಡ್ತಾ ಇದ್ರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ನಮ್ಮನ್ನ ರಕ್ಷಣೆ ಮಾಡೋಕ್ಕೋಸ್ಕರ ಅವರು ಸಂವಿಧಾನವನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಅದನ್ನ ಸಹಿಸಲಾರ್ದ ಈ ಕೆಲವು ಕೋಮುವಾದಿ ಪಕ್ಷಗಳೇನಿದೆ, ಕೋಮುವಾದಿ ಪಕ್ಷಗಳೇನಿದೆ, ಅದನ್ನ ಸಹಿಸಲಾರದೆ ಇವತ್ತು ಒಂದು ಷಡ್ಯಂತ್ರ ಮಾಡಿ ಈ ತರ ಒಂದು ಹಿಂದುಳಿದ ಸಮುದಾಯದ ಒಬ್ಬ ಧೀಮಂತ ನಾಯಕನ್ನ ಇಳಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರವನ್ನ ರಾಜ್ಯಪಾಲರ ಮುಖಾಂತರ ರಾಜ್ಯಪಾಲರ ಮುಖಾಂತರ ಮಾಡ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಲಕ್ಷ ಲಕ್ಷ ಜನ ಬೆಂಗಳೂರಲ್ಲಿ ಸೇರಿ ಇದ್ರ ಬಗ್ಗೆ ಒಂದು ದೊಡ್ಡ ಒಂದು ರಾಜಭವನ ಚಲೋ ಅನ್ನೋ ಒಂದು ಆಂದೋಲನವನ್ನು ಶುರು ಮಾಡಿದ್ದೀವಿ. ನನ್ನ ಹೆಸರು ಆದರ್ಶ್ ಯಲ್ಲಪ್ಪ, ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಂಚಾಲಕ.
ಮ್ಯಾಗ ಬಂದ.